ನಾನು ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಬಂದೆ, ಎಲ್ಲರೂ ಊಟದ ಟೈಮ್ ಸ್ವಲ್ಪ ಇದಾಗಿದೆ. ಅಂದರೆ ನನಗೆ ಪ್ರೀತಮ್ ಅವ್ರು ಇದನ್ನ ಹೇಳಿದ್ದು, ಈ ಥರ ಒಬ್ಬರು ಹೇಮಂತ್ ಅವ್ರು ಕನ್ನಡಿಗ ಅವರು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ. ನಂಗೆ ತುಂಬ ಖುಷಿ ಆಯಿತು. ದೂರ ಅನ್ನೋದು ಹೇಳಿದ್ರಿ, ಬಟ್ ದೂರ ನಮ್ಗೆ ನಿಜವಾಗ್ಲೂ ಫೀಲ್ ಆಗಲಿಲ್ಲ. ನಮ್ಮದೇ ಲೇಟ್ ಆಯಿತು ಬಂತು. ಬಟ್ ಬಂದ ತಕ್ಷಣ ಇವ್ರ ಮುಖಗಳು ನೋಡಿ ಒಂಥರ ಬಂದು ದೂರದಿಂದ ಬಂದಿದ್ದಕ್ಕೂ ಸಾರ್ಥಕ ಅಂತ ಅಂತ ಅನ್ನಿಸ್ತು. ನಿಮಗೆಲ್ಲ ಖುಷಿ ಆಯಿತು ಅನ್ಕೋತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಹೇಮಂತ್ ಕನ್ನಡಿಗ ನಿಮ್ಗೆ ತುಂಬ ಒಳ್ಳೇದಾಗಲಿ. ಆದಷ್ಟು ನಮಗೆ ಎಷ್ಟು ಸಹಾಯ ಆಗುತ್ತೋ ಅದು ಖಂಡಿತ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಯಿತು, ನಾ ಸಾರಿ, ಎಲ್ರಿಗೂ ಒಳ್ಳೇದಾಗಲಿ. ಬಟ್ ನಂಗೆ ತುಂಬ ಖುಷಿ ಆಯಿತು. ಪ್ರೀತಮ್ ಅವರೇ, thanks ಅಂತ.
ನೀವು ಮಾತಾಡಿ, ನೀವು ಮಾತಾಡಿ, ಒಂದು ಮಾತಾಡಿ.
ಇಲ್ಲ, ಆ್ಯಕ್ಚುಲಿ ಈಗ ನಾವು ಈಗ ಹುಟ್ದಬ್ಬ ಮಾಡ್ಕೋಬೇಕಾದ್ರೆ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಏನೇ ಫಂಕ್ಷನ್ ಮಾಡ್ಕೋಬೇಕಾದ್ರೆ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಪಬ್ಬಿಗೆ ಕರ್ಕೊಂಡು ಹೋಗೋದು, ಫೈವ್ ಸ್ಟಾರ್ ಹೋಟ್ಲಿಗೆಲ್ಲ ಕರ್ಕೊಂಡು ಹೋಗೋದು, ಟ್ರೀಟ್ ಕೊಡ್ಸೋದೆಲ್ಲ ಮಾಡ್ತೀವಿ. ಅವ್ರಿಗೆ ಆಲ್ರೆಡಿ ಹೊಟ್ಟೆ ತುಂಬಿರುತ್ತೆ, ಹೊಟ್ಟೆ ತುಂಬಿದವ್ರಿಗೆ ಊಟ ಹಾಕ್ತೀವಿ. ಅದ್ರ ಬದಲು ಯಾವುದೇ ಒಂದು ಫಂಕ್ಷನ್ ಆಗಲಿ, ಬರ್ಡೇ ಆಗಲಿ, ವೆಡ್ಡಿಂಗ್ ಆ್ಯನಿವರ್ಸರಿ ಏನೇ ಒಂದು ಫಂಕ್ಷನ್ ಆಗಲಿ, ಈ ಥರ ಅನಾಥಾಶ್ರಮಕ್ಕೆ ಬಂದು ಹೊಟ್ಟೆ ಹಸ್ದವ್ರಿಗೆ ಊಟ ಹಾಕೋದ್ರಲ್ಲಿ ಸಿಗೋ ತೃಪ್ತಿ ಇನ್ನೊಂದಿಲ್ಲ. ಸೊ ಹಾಗಾಗಿ ಎಲ್ಲರೂ ಎಷ್ಟು ಸಾಧ್ಯನೋ ಅಷ್ಟು ಅನಾಥಾಶ್ರಮಗಳಲ್ಲಿ ಅನಾಥರಿರ್ತಾರಲ್ಲ, ಅವ್ರಿಗೆ ಊಟ ಹಾಕಬೇಕು ಅಂತ ಇದು ನನ್ನ ಅಭಿಪ್ರಾಯ. Thank you.
Thank you sir, thank you.
ತುಂಬ ಖುಷಿಯಾಗುತ್ತೆ. ನಮ್ಮ ಹೇಮಂತ್ ಕನ್ನಡಿಗ ಅವರು ಸುಮಾರು ವರ್ಷದಿಂದ ಈ ಕೆಲಸನ ಮಾಡ್ಕೊಬರ್ತಿದ್ದಾರೆ. ನಮ್ಮ ಚೈತ್ರಕ್ಕ ಅವರು ಯಾವುದಾದ್ರೂ ಆಶ್ರಮಕ್ಕೆ ಸಹಾಯ ಸಹಾಯ ಮಾಡೋಣ ಅಂತಂದಾಗ ನಂಗೆ ನೆನಪಾಗಿದ್ದೆ ಹೇಮಂತ್ ಕನ್ನಡಿಗ ಅವರ ಆಶ್ರಮ. ತುಂಬ ಅಂದರೆ ಎಷ್ಟು ಜನ, ಒಂದಷ್ಟು ವೀಡಿಯೋ ಎಲ್ಲ ವೈರಲ್ ಆಗಿತ್ತು. ಅವ್ರನ್ನ ಮುಟ್ಟಕ್ಕೂ ಸುಧಾ ಜನಗಳು ಅಸಹ್ಯ ಪಡ್ತಿದ್ರು. ಅವ್ರನ್ನ ಹೋಗಿ ಎತ್ಕೊಂಡು ಬಂದು ನಮ್ಮ ಹೇಮಂತ್ ಅವರು ಕ್ಲೀನಾಗಿ, ಹೈಜೀನಾಗಿ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ಆಶ್ರಮದಲ್ಲಿ. ಅಷ್ಟೇ ಅಲ್ಲ, ತುಂಬ ಜನನ ಸಾಕ್ತಿದ್ದಾರೆ, ಊಟ ಹಾಕ್ತಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ನಮ್ಮ ಚೈತ್ರಕ್ಕ ಅವರು ಅಷ್ಟೇ, ಶಶಿ ಅಣ್ಣವರು ಅಷ್ಟೇ, ತುಂಬ ಖುಷಿ ಪಟ್ಟಿದ್ದಾರೆ ಇಲ್ಲಿಗೆ ಬಂದು. ಅಷ್ಟು ದೂರದಿಂದ ಮದ್ದೂರಿಂದ ಇಲ್ಲಿಗೆ ಬರೋದು ಒಂದು ಮೂರು ಕಿಲೋ ಮೂರು ಮೂರು ಅವರ್ ಐತೇನೋ. ತುಂಬ ಖುಷಿ ಪಟ್ಟಿದ್ದಾರೆ. ಹಿಂಗೆ ಹೇಮಂತ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇರಲಿ. ನಮ್ಮ ಅಕ್ಕ ಅವರು ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಮಾಡ್ತಾರೆ. ಒಳ್ಳೇದಾಗಲಿ.
ನಾವು ಆಂಬ್ಯುಲೆನ್ಸ್ ತೊಗೊಬೇಕಂತ ಹೇಳಿ ಸುಮಾರು ಎರಡು ವರ್ಷಗಳಿಂದ ಹೋರಾಡ್ತಾನೆ ಇದ್ದೀರಿ. ಬರೋರ ಹತ್ರ ಎಲ್ಲ ಕಲೆಕ್ಷನ್ ಮಾಡಿ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಂಗ್ರಹ ಆಗಿದೆ. ಸೊ ಇನ್ನೊಂದು ಸುಮಾರು ಬ್ಯಾಲೆನ್ಸ್ ಇದೆ. ಸೊ ನಿಮ್ಮಿಂದ ಏನಾದ್ರು ಸಾಧ್ಯ ಆದರೆ ಆಂಬ್ಯುಲೆನ್ಸ್ ತಗೊಳಕ್ಕೆ ದಯವಿಟ್ಟು ಸಹಾಯ ಮಾಡಿ. ಸೊ ಇದರಿಂದ ಎಷ್ಟೋ ಜೀವ ಉಳಿಯುತ್ತೆ. ನಮ್ಮ ಆಶ್ರಮದಲ್ಲಿ ತುಂಬ ಜನ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದಾರೆ, ನಾವು ಕೊಡಿಸ್ತೀರಿ ಆ್ಯಂಬುಲೆನ್ಸ್ನ ಅಂತ ಹೇಳಿ. ಸೊ ಇನ್ನು ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಮಾಹಿತಿನೂ ಕೊಟ್ಟಿಲ್ಲ. ಸೊ ನಾವು ಅವ್ರನ್ನೇ ನಂಬ್ಕೊಂಡಿದ್ರೆ ಇಲ್ಲಿರೋ ಎಷ್ಟೋ ಜೀವಗಳು ಪ್ರಾಣ ಹೋಗುತ್ತೆ. ಸೊ ಅದು ಇವರು ನಮ್ಮನ್ನು ನಂಬ್ಕೊಂಡ್ ಬಂದಿರೋದ್ರಿಂದ ನಮ್ಮ ತಂದೆ ತಾಯಿನ ನಾವು ಯಾವ ರೀತಿ ನೋಡ್ಕೊತೀರೋ ಅದಕ್ಕಿಂತ ಹೆಚ್ಚಾಗಿ ನಾವು ಇವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ತಂದೆ ತಾಯಿನ ಭಗವಂತ ಚೆನ್ನಾಗಿ ನೋಡ್ಕೊತಾನೆ. ಸೊ ಹಾಗೆ ಕೊನೆಯದಾಗಿ ದಯವಿಟ್ಟು ನಮ್ಮ ಆಶ್ರಮಕ್ಕೆ ಆ್ಯಂಬುಲೆನ್ಸ್ ತಗೊಳಕ್ಕೆ ದಯವಿಟ್ಟು ನಿಮ್ಮಿಂದ ಏನಾಗುತ್ತೋ ದಯವಿಟ್ಟು ಸಹಾಯ ಮಾಡಿ. Thank you madam, thank you.
ಕೈಲಾದಷ್ಟು.
ಬಂದ್ಬಿಡಿ. ಇವ್ರ ಜೊತೆಯಲ್ಲಿ ಒಡ ಹುಟ್ ಒಡ ಹುಟ್ಟಿದ ಒಬ್ಬ ತಮ್ಮ ಇರ್ತಾನೆ. ಆ ತಮ್ಮ ಬೆಳೀತಾ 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 ಮಂಗಳಮುಖಿಯಾಗಿ ಬದಲಾಗ್ತಾರೆ ಅವರು.
ಓಕೆ.
ಆಗೇನು ಮಾಡ್ತಾರೆ ಇವರು, ಇವ್ರ ಮನೆಯವರು ಆ ವ್ಯಕ್ತಿನ ಹೊಡೆದು ಮನೆಯಿಂದ ಹೊರಗಡೆ ಹಾಕ್ತಾರೆ.
ಹಾಂ.
ಈ ವ್ಯಕ್ತಿಗೆ ಇದ್ದಕ್ಕಿದ್ದಂಗೆ ಸ್ಟ್ರೋಕ್ ಆಗುತ್ತೆ.
ಹ್ಞೂ.
ಸಡನ್ನಾಗಿ ಅವರ ಫ್ಯಾಮಿಲಿಯವರು ಬಿಟ್ಬಿಟ್ಟು ಹೊರಟೋಗ್ತಾರೆ, ಇವ್ರು ಇನ್ನೇನು ದುಡಿಯೋಕ್ಕಾಗಲ್ಲ ಅಂತೇಳಿ ಎಲ್ಲ ಬಿಟ್ಬಿಟ್ಟು ಹೊರಟೋಗ್ತಾರೆ.
ಹೆಂಡ್ತಿ. ಹಾಂ. ಓಕೆ ಓಕೆ.
ಮಕ್ಕಳು ಹೆಂಡತಿ ಎಲ್ಲ ಬಿಟ್ಟು ಹೊರಟೋಗ್ತಾರೆ.
ಹ್ಞೂ.
ಆಮೇಲೆ ಬಿಟ್ಟೋಡಿತಾ ಇದ್ಮೇಲೆ ಈ ವ್ಯಕ್ತಿ ಆಸ್ಪತ್ರೆಯಲ್ಲಿದ್ದಾಗ ಯಾರೂ ಹೋಗಲ್ಲ. ಸೊ ಆ ಟೈಮಲ್ಲಿ ಇವ್ರು ಹೊಡೆದು ಈಚೆ ಹಾಕಿದ್ರಲ್ಲ ಆ ಮಂಗಳಮುಖಿ, ಅವ್ರು ಬಂದು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಆಶ್ರಮಕ್ಕೆ ಸೇರಿಸಿದ್ದಾರೆ.
ಮಂಗಳಮುಖಿ. ಹಾಂ. ನೋಡಿ ಅದು. ಹಾಂ.
ಸೊ ಈಗ ನಮ್ಮ ಸಮಾಜದಲ್ಲಿ ಮಂಗಳಮುಖಿ ಅಂದರೆ ಒಂದು ಬೇರೆ ರೀತಿನೇ ನೋಡ್ತಿದ್ರೆ, ಸೊ ಈಗ ನೋಡಿ ಈ ವ್ಯಕ್ತಿ ಹೊಡೆದು ಈಚೆ ಹಾಕಿದ್ದಾರೆ ಅವ್ರನ್ನ, ಬಟ್ ಆ ಅಮ್ಮ ಈ ವ್ಯಕ್ತಿಗೆ ಒಳ್ಳೇದಾಗಲಿ ಅಂತ ಹೇಳಿ ಭಾವಿಸಿದ್ದಾರೆ.
ಕೇವಲವಾಗಿ ನೋಡ್ತಾರೆ. ಹ್ಞೂ. ಹಾಂ, ಖುಷಿ ಆಯಿತು.
ಸೊ ಹಂಗೆ ನೀವು ನೋಡ್ಬೋದು ಇಲ್ಲಿ ಈ ವ್ಯಕ್ತಿ ನೋಡಿ, ಈ ವ್ಯಕ್ತಿನ ತನ್ನ ಹೊಟ್ಟೆಲುಟ್ಟಿರೋ ಮಗ ನಮ್ಮ ತಂದೆ ಅಲ್ಲ ಅಂತೇಳಿ ಆಶ್ರಮಕ್ಕೆ ಕರ್ಕೊಂಬಂದು ಬಿಟ್ಟು ಹೊಡೋಗಿದ್ದಾನೆ.
ಹ್ಞೂ.
ನಮ್ಮ ತಂದೆನೇ ಅಲ್ಲ ಇವರು ಅಂತೇಳಿ ಆಶ್ರಮಕ್ಕೆ ಕರ್ಕೊಂಬಂದು ಬಿಟ್ಟು ಹೋಗಿದ್ದಾರೆ. ಬಿಟ್ಟು ಹೋಗಿದ್ದಾದ್ಮೇಲೆ ನಮ್ಗೆ ಯಾಕೆ ಗೊತ್ತಾಗುತ್ತೆ ಅಂತೇಳಿ ನಾವು ವೀಡಿಯೋ ಮಾಡಿ ಹಾಕಿರ್ತೀರಿ ಸೋಷಿಯಲ್ ಮೀಡಿಯಾದಲ್ಲಿ.
ಓಕೆ, ಕಮೆಂಟ್ಸಲ್ಲೇ ಗೊತ್ತಾಗ್ಬಿಡುತ್ತೆ ಅದು.
ಸೊ ಅದನ್ನು ಹೌದು, ಸುಮಾರು ಇದೇ ರೀತಿ ನಮ್ಮ ಆಶ್ರಮದಲ್ಲಿ ಇರುವಂಥದ್ದು.
ಹಾಂ. ಓಕೆ.
ಇಲ್ಲಿ ಫಸ್ಟು ನಮ್ಮ ಮನೆ ಇತ್ತು, ಆ ಮನೆನ ಕಿತ್ತಾಕಿ ಆಶ್ರಮ ಮಾಡಿರೋದು. ಸೊ ಯಾಕಂತಂದರೆ ಇವತ್ತೆಲ್ಲ ನಾಳೆ ನಾವು ಸಾಯಬೇಕು, ನೀವು ಸಾಯಬೇಕು, ಎಲ್ಲರೂ ಸಾಯಬೇಕು. ಸತ್ತಿತ್ತಾದ್ಮೇಲೆ ಮನೆಯವರು ಸಂಬಂಧಿಕರು ಕರೆಕ್ಟಾಗಿ ಒಂಬತ್ತು ದಿವಸಕ್ಕೆ ನಮ್ಮ ಹೆಸರಲ್ಲಿ ಮಟನ್ ಮಾಡ್ಕೊಂಡು ತಿಂತಾರೆ. ಸೊ ಇದೇ ರಿಯಾಲಿಟಿ. ಸೊ ಇಂಥದಕ್ಕೋಸ್ಕರ ನಮ್ಮ ಮಕ್ಕಳು ಅವ್ರ ಮಕ್ಳಿಗೆ ಬಿಡೋದ್ಕಿಂತ ನಾವು ಸತ್ರು ಕೂಡ ಈ ಆಶ್ರಮ ನಡೆದ್ರೆ ಒಂದು ನೂರು ಜನ ಊಟ ಮಾಡ್ತಾರಂತ ಹೇಳಿ ಒಂದು.
ಸೊ ಫುಲ್ ಮನೆಯನ್ನೇ ನೀವು ಇದನ್ನ ಕನ್ವರ್ಟ್ ಮಾಡಿಬಿಟ್ಟಿದ್ದೀರಾ.
ಹೌದೌದೌದೌದು.
ಇಷ್ಟು ದೊಡ್ಡ ಮನೆ ಇತ್ತಂದ್ರೆ ನಿಮ್ಮದು.
ಇಲ್ಲ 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 ಇಲ್ಲ, ಅಂದರೆ ಬಾಡಿಗೆ ಮನೆಗಳಿದ್ವು, ನಮ್ಮದೊಂದು ಚಿಕ್ಕದೊಂದು ಮನೆ ಇತ್ತು, ಎಲ್ಲ ಡೆಮಾಲಿಷನ್ ಮಾಡಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತೇಳಿ.
ಹಾಂ. ಓಕೆ ಓಕೆ, ಎಲ್ಲ. ಹಾಂ. ಸಂಪೂರ್ಣವಾಗಿ ಇದಕ್ಕೆ ಅಂತಲೇ ಮಾಡಿದ್ದೀರಾ.
ಹೌದು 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 ಹೌದು.
ಖುಷಿ ಆಯಿತು.
ಈಗಿನ ಇಪ್ಪತ್ತು ಜನನ ಅಡ್ಮಿಟ್ ಮಾಡಿದ್ದೀರಾ ಆಸ್ಪತ್ರೆಯಲ್ಲಿ.
ಅಡ್ವೆಂಟ್. ಹಾಂ.
ಸೊ ಅವ್ರಿಗೆ ಗಂಗಮ್ಮಜ್ಜಿ ಅಂತ ನೀವು ನೋಡಿರ್ಬೋದು, ನಮ್ಮ ಆಶ್ರಮದಲ್ಲಿ ಒಬ್ಬರು ಗಂಗಮ್ಮಜ್ಜಿ ಕೋಳಿ ಮೊಟ್ಟೆ ತುಂಬ ಇಷ್ಟಪಡೋರು ಅವರು.
ಹಾಂ.
ಸೊ ಅವ್ರಿಗೆ ಇವಾಗ ತುಂಬ ಸೀರಿಯಸ್ ಆಗಿದೆ. ಏನಂತಂದರೆ ಮಕ್ಳಿಗೆ ಅವ್ರ ಆಸ್ತಿ ಅಂತಸ್ತು ಬೇಕು, ಬಟ್ ತಂದೆ ತಾಯಿ ಬೇಡ. ಮನೇಲಿ ಕ್ಯೂಟಾಗಿರೋ ನಾಯಿ ಮರಿಗೆ ಬಿರಿಯಾನಿ ಹಾಕ್ತಾರೆ, ತಂದೆ ತಾಯಿನ ಕರ್ಕೊಂಡೋಗಿ ಒಂದು ಆಶ್ರಮಕ್ಕೆ ಬಿಡ್ತಾರೆ, ಇಲ್ಲ ರೋಡಿಗೆ ಬಿಡ್ತಾರೆ. ನನಗೆ ಈಗಲೂ ಅಷ್ಟೇ ಫೋನ್ ಬರ್ತಾ ಇರೋದು, ಈಗ ಇಷ್ಟೊತ್ತು ನನ್ನ ಫೋನ್ ಬರ್ತಾನೆ ಇದೆಯಲ್ಲ, ಇದೆಲ್ಲ ಯಾರ್ದು ಅಂತಂದರೆ ಈ ರೋಡಲ್ಲಿ ಎಷ್ಟೋ ಜನ ಊಟ ನೀರು ಇಲ್ಲದೆ ಇದ್ದಾರಲ್ಲ ಅವ್ರದ್ದು. ಅವರೇ ಕಳ್ ವೀಡಿಯೋಗಳು ಕಳಿಸ್ತಾ ಇರ್ತಾರೆ, ಅಪ್ಪ ಮಗನ್ಗೆ ಹೊಡ್ದ, ಮಗ ಅಪ್ಪಂಗೆ ಹೊಡ್ದ.
ಹ್ಞೂ.
ಸೊ ಈ ರೀತಿ ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ನಾಳೆ ನಮ್ಮ ಪರಿಸ್ಥಿತಿ ಏನು ಬೇಕಾದರೂ ಆಗ್ಬೋದು. ಇರೋಷ್ಟು ದಿವಸ ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು.
ಹ್ಞೂ.
ಅವ್ರು ನಮ್ಮ ಆಶ್ರಮದಲ್ಲಿ ಮೊದಲನೇ ಕರ್ಕೊಂಬಂದಿರೋ ವ್ಯಕ್ತಿ, ಸುಮಾರು ನಾಲ್ಕು ವರ್ಷ ಆಯಿತು.
Okay okay.
So ನೀವು ನೋಡ್ಬೋದು, ಇವತ್ತು ದೇವರಿದ್ದಾನೆ, ದೇವರಿರೋದ್ರಿಂದ ನಾವೆಲ್ಲ ಚೆನ್ನಾಗಿದ್ದೀರಿ. ನಾವು ನಂಬಿರೋದು ಭಗವಂತನ. ಸುಮಾರು ನಲವತ್ತು ವರ್ಷದಿಂದ ಸುಮಾರು ನಲವತ್ತು ವರ್ಷದಿಂದ ಆಂಜನೇಯ ಸ್ವಾಮಿಗೆ ಅರ್ಚಕ ಆ ವ್ಯಕ್ತಿ ಅಲ್ಲಿ ಮಲಗಿದಾರಲ್ಲ, ನಲವತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ.
ಹೌದು, ಓಕೆ ಓಕೆ.
ಇವತ್ತು ಅನಾಥರಾಗಿ ಆಶ್ರಮದಲ್ಲಿದ್ದಾರೆ.
ಹ್ಞೂ.
ಎಲ್ಲರೂ ಒಂದೊಂದು ಕತೆ ಇದೆ, ಒಬ್ರೊಬ್ರಿಗೆ ಒಂದೊಂದು.
ಆಲ್ಮೋಸ್ಟ್ ನಮ್ಮದು ಕರ್ನಾಟಕದ ಎಲ್ಲ ಮೂಲೆಗಳಿಂದನೂ ಕೂಡ ಇಲ್ಲಿ ಜನ ಬಂದಿದ್ದಾರೆ. ತುಂಬ ತುಂಬ ಓದಿರೋರು. ಅಂದರೆ ಈಗ ಮಕ್ಕಳಿಗೆ ತಂದೆ ತಾಯಿ ಏನು ಮಾಡ್ತಾರೆ, ತುಂಬ ಚೆನ್ನಾಗಿ ಓದಿಸ್ಬೇಕಂತೇಳಿ ಓದಿಸಿ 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 ತುಂಬ ಚೆನ್ನಾಗಿ ಓದಿ ಮೆಂಟ್ಲಾಗಿ ಬಂದಿರೋರು ಇದ್ದಾರೆ ಇಲ್ಲಿ. ಡಬಲ್ ಗ್ರ್ಯಾಜುಯೇಟೆಡ್ ಮಾಡಿದವರು, ಲಾಯರ್ಗಳು, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಸುಮಾರು ಜನ ತೀರೋದ್ರು ನಮ್ಮ ಆಶ್ರಮದಲ್ಲಿ. ಅವ್ರು ತೀರೋದಾಗ ಈ ವಿಡಿಯೋಗಳು ಸಮಾಜದಲ್ಲಿ ನೋಡ್ಬೇಕಿಂತ ವಿಡಿಯೋಗಳ್ನ. ಯಾಕಂತಂದರೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಆಶ್ರಮದಲ್ಲಿ ತೀರೋದಾಗ ಮಕ್ಕಳು ಬರ್ತಾರೆ. ಮಕ್ಕಳು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ಅವ್ರ ಮೈ ಮೇಲಿರೋ ಒಡವೆನ ಬಿಚ್ಕೊಂಡು ಹೋಗಿ ಬರ್ತಾರೆ, ಇಲ್ಲಾಂತಂದರೆ ಸ್ಮಶಾನದ ವರದಿ ಅಂತ ಒಂದು ಪತ್ರ ಕೊಡ್ತಾರೆ, ಅದನ್ನ ಇಸ್ಕೊಳಕ್ಕೆ ಬರ್ತಾರೆ.
ಡೆತ್ ಸರ್ಟಿಫಿಕೇಟ್.
ಈಗಿನ ಕಾಲದಾಗ ಯಾರನ್ನ ಯಾರು ನಂಬಕ್ಕಾಗ್ತಿಲ್ಲ. ಕಾರಣ ಏನು ಅಂತಂದರೆ, ಇವತ್ತು ನೀವು ನ್ಯೂಸಲ್ಲಿ ನೋಡ್ಬೋದು, ತಂದೆ ತನ್ನ ಮಗಳನ್ನೇ ಮದುವೆ ಆದ. ಈ ಈಗ ನಡೀತಿರೋ ಪ್ರಪಂಚ ಇದೆ. ತಾಯಿ ತನ್ನ ಮಗುನ ಬಟ್ಟೆಗೆ ಸುತ್ಕೊಂಡೋಗಿ ಮೋರಿ ಕೆಳಗಡೆ ಇಕ್ಕಿದ್ಲು. ಸಮಾಜ ಹಿಂಗಾಗ್ಬಿಟ್ಟಿದೆ. ಈಗ ನೋಡಿ, ನಲವತ್ತು ವರ್ಷದಿಂದ ಆಂಜನೇಯ ಸ್ವಾಮಿ ಪೂಜೆ ಮಾಡಿದ ಅರ್ಚಕರು ಇವತ್ತು ಅನಾಥರಾಗಿ ನಮ್ಮ ಆಶ್ರಮದಲ್ಲಿದ್ದಾರೆ ಅಂತಂದರೆ ನಾವು ದೇವ್ರ ಹತ್ರಕ್ಕೆ ಹೋಗಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿ ಯಾವಾಗಲೂ ದೇವ್ರ ಹತ್ರನೇ ಇರ್ತಿದ್ದ. ಸೊ ಈ ರೀತಿ ನಮ್ಮ ಸಮಾಜದಲ್ಲಿ ತೊಂದರೆಗಳು ಮತ್ತು ಈ ಥರ ಆಗ್ತಾನೆ ಇದೆ. ಬನ್ನಿ ನಿಮ್ಗೆ ಹಿಂಗೆ ತೋರಿಸ್ತೀನಿ. ಈ ಕಡೆ ಲೇಡೀಸ್ ಇರ್ತಾರೆ, ಸಂಬಂಧಪಟ್ಟವರು. ಇವತ್ತು ನಮ್ಮ ಸಮಾಜದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಜಾತಿ ಧರ್ಮ ಅಂತ ಹೇಳಿ ಕಿತ್ಲಾಡೋದೇ ಉಂಟು. ಈಗ ನಮ್ಮ ಆಶ್ರಮದಿಂದ ಹೊರಗಡೆ ಹೋದರೆ ಜನಗಳು ಕಿತ್ಲಾಡ್ತಾರೆ, ಧರ್ಮ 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 ಅಂತ ಹೇಳಿ. ಇವತ್ತು ನಮ್ಮ ಆಶ್ರಮದಲ್ಲಿ ಮುಸ್ಲಿಮ್ಸ್ ಅವ್ರು ಈದ್ ಮಿಲಾದ್ ಮಾಡಿದ್ರೆ ಬಿರಿಯಾನಿ ತಂದು ಕೊಡ್ತಾರೆ. ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ ಕುಣ್ಸಿದ್ರೆ ಪ್ರಸಾದ ತಂದು ಕೊಡ್ತಾರೆ, ನಾವು ತಿಂತೀರಿ. ಕ್ರಿಶ್ಚಿಯನ್ಸ್ ಅವರು ಕ್ರಿಸ್ಮಸ್ ಮಾಡಿದ್ರೆ ನಮ್ಮ ಆಶ್ರಮಕ್ಕೆ ಪ್ರಸಾದ ತಂದು ಕೊಡ್ತಾರೆ, ತಿಂತೀರಿ. ಅಂದರೆ ಅನ್ನಕ್ಕೆ ಜಾತಿ ಭೇದ ಭಾವ ಇದು ಯಾವುದೂ ಇಲ್ಲ. ನಾವೆಲ್ಲ ಮನುಷ್ಯರು, ಏನಾದರೂ ಆಗು ಮೊದಲು ಮಾನವನಾಗು. ಸೊ ನಾನು ಇದನ್ನು ಕಲ್ತಿರೋವಂಥದ್ದು. ಯಾಕಂತ ನಮ್ಮ ಆಶ್ರಮದ ಮುಂದೆನೇ ಒಂದು ಬೋರ್ಡ್ ಇದೆ, ಏನಾದರೂ ಆಗು ಮೊದಲು ಮಾನವನಾಗು ಅಂತೇಳಿ. ಸೊ ನೀನು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ನೀನು ಏನು ಬೇಕಾದ್ರೂ ಆಗ್ಬೋದು, ಫಸ್ಟು ನಿಮ್ಮ ಅಪ್ಪ ಅಮ್ಮಂಗೆ ಹೊಟ್ಟೆ ತುಂಬ ಊಟ ಹಾಕ್ಬಿಟ್ಟು ಆಗು ಅಂತ ಹೇಳಿ. ಸೊ ಹಾಗೆ ಇಲ್ಲಿ ಒಳಗಡೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ, ವ್ಯಕ್ತಿ ಅಂಗವಿಕಲಿಯ ವ್ಯಕ್ತಿ. ಇವತ್ತು ನಿಜವಾಗ್ಲೂ ಕೈ ಕಾಲು ಚೆನ್ನಾಗಿದ್ರೇ ಮೋಸ ಮಾಡುವಂಥ ಕಾಲದಲ್ಲಿ ಆ ವ್ಯಕ್ತಿ ಅಂಗವಿಕಲವಾಗಿ ಹುಟ್ಟವನೇ. ಹೌದು, ನೀರು ಕೊಟ್ರಪ್ಪ ಇಲ್ಲಿ ಕುಡಿಯೋಕೆ ಅವ್ರಿಗೆ. ನೋಡಿ, ಈ ವ್ಯಕ್ತಿ ಅಣ್ಣ ನೀವು ನೋಡ್ತಿದ್ದೀರಲ್ಲ, ಅಮ್ಮ ಇರ್ತಾರೆ, ಇವ್ರ ಅಪ್ಪ ಅಮ್ಮ ತೀರೋಗ್ತಾರೆ. ಆಮೇಲೆ ಇವರು ಸಂಬಂಧಿಕರು ಏನು ಮಾಡ್ತಾರೆ, ಈ ವ್ಯಕ್ತಿನ ಕರ್ಕೊಂಬಂದು ಬೆಂಗಳೂರಲ್ಲಿ ಬಿಟ್ಟೋಗ್ಬಿಡ್ತಾರೆ ರೋಡಲ್ಲಿ. ಏನಕ್ಕೆ ಬಿಟ್ಟೋದ್ರು ಅಂದರೆ, ಇವ್ರ ತಂದೆ ತಾಯಿ ಹೆಸರಲ್ಲಿ ಆಸ್ತಿ ಅಂತಸ್ತಿದೆ.
ಓಕೆ,
ಆ ಆಸ್ತಿ ಅಂತಸ್ತಿನ ಒಡೆಯಕ್ಕೋಸ್ಕರ ಈ ವ್ಯಕ್ತಿನ ಕರ್ಕೊಂಬಂದು ಇಲ್ಲಿ ಬಿಟ್ಟೋಗಿದ್ದಾರೆ.
ಸಂಬಂಧಿಕರು.
ಹೌದು, ಆ ವ್ಯಕ್ತಿ ಅಂಗವಿಕಲಿ ಅಂತ ಹೇಳ್ಬಿಟ್ಟು ಏನು ಗೊತ್ತಾಗಲ್ಲ. ಸೊ ಅವನ್ನ ನೋಡಿ ಜನರು ನಮಗೆ ಫೋನ್ ಮಾಡ್ರು, ಅಲ್ಲಿಂದ ಪೊಲೀಸ್ ಸ್ಟೇಷನ್ ಕರ್ಕೊಂಡೋದ್ರೆ ಲೆಟ್ರ್ ತೊಗೊಂಬಂದು ಇಲ್ಲಿ ಕರ್ಕೊಂಬಂದು. ಈಗ ತುಂಬ ಒಳ್ಳೆ ಕುಟುಂಬದಲ್ಲಿ ಬೆಳೆದು ಬಂದಿರುವಂಥವ್ರು. ಬಟ್ ಇದುವರೆಗೂ ಆ ತಾಯಿಗೆ ಮದುವೆ ಮಾಡಿಲ್ಲ, ಸ್ವಂತ ಅಣ್ಣ.
ಸ್ವಂತ ಮನೇಲಿ ಇರೋಕ್ಕೆ ಜಾಗ ಕೊಟ್ಟಿಲ್ಲ. ಆ ತಾಯಿಗೆ ಓಪನ್ ಹಾರ್ಟ್ ಸರ್ಜರಿ ಆಗುತ್ತೆ. ಇಲ್ಲಿಂದ ಇಲ್ಲಿ ತನಕ ಆಪರೇಷನ್ ಆಗಿದೆ. ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ಕೂಡ ಟ್ರೀಟ್ಮೆಂಟ್ ಕೊಡಿಸ್ದಿರ ಮನೆಯಿಂದ ಹೊರಗಡೆ ಹಾಕಿದ್ದಾರೆ ಸ್ವಂತ ಅಣ್ಣ. ಇವತ್ತು ಸಮಾಜದಲ್ಲಿ ತಾಯಿ ಬಿಟ್ಟರೆ ನಮ್ಮನ್ನು ರಕ್ಷಣೆ ಮಾಡೋದು ಅಣ್ಣ. ಇದನ್ನ ಎಲ್ಲರೂ ನಂಬ್ತಾರೆ. ಒಂದು ತಂಗಿ ಮೇಲೆ ಒಂದು ಅಪಾರವಾದ ಫೀಲಿಂಗ್ಸ್ ಇರುತ್ತೆ. ಯಾರ ಮೇಲೆ ಇರುವಂಥ ಫೀಲಿಂಗ್ಸು ತಂಗಿದಿರ ಮೇಲೆ ಇರ್ತದೆ. ಸ್ವಂತ ಅಣ್ಣ ತನ್ನ ತಂಗಿಗೆ ಮದುವೆ ಮಾಡ್ದಿರ ಆ ತಾಯಿಗೆ ಓಪನ್ ಹಾರ್ಟ್ ಸರ್ಜರಿ ಆದ್ಮೇಲೆ ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ಸೊ ಈ ರೀತಿ ನಮ್ಮ ಸಮಾಜದಲ್ಲಿದೆ. ಬನ್ನಿ, ಇದ್ಯಾರ್ದಣ್ಣ?